ನಮ್ಮ ಹಿಂದಿನ ವಿಡಿಯೋದಲ್ಲಿ ಪರಶಿವನು ದೇವಿ ಮಾನಸಾಳನ್ನು ಕಶ್ಯಪ ಮಹರ್ಷಿಗಳ ಬಳಿಗೆ ಬಿಡ್ತಾರೆ ಅಂತ ನೋಡಿದ್ವಿ. ಈ ವಿಡಿಯೋದಲ್ಲಿ ಅದರ ಮುಂದುವರಿದ ಭಾಗವನ್ನು ನೋಡೋಣ. maharshi Jaratakaru ಮಹಾತಪಸ್ವಿ ಹಾಗೂ ಬ್ರಹ್ಮಚರ್ಯ ವ್ರತವನ್ನು ಪಾಲಿಸುತ್ತಿರುತ್ತಾರೆ. ಒಮ್ಮೆ ಕಾಡಿನಲ್ಲಿ ತೆರಳುತ್ತಿರುವಾಗ ಮೂರು ಪ್ರೇತಗಳು ತಲೆ ಕೆಳಗಾಗಿ ನೇತಾಡ್ತಿರ್ತವೆ. ಆ ಪ್ರೇತಗಳು ಜರತ್ಕರಿಗೆ, ನಾವು ನಿಮ್ಮ ಪೂರ್ವಜರು ಹಾಗೂ ನಮಗೆ ನೀನು ಮದುವೆಯಾಗಿ ನಿನಗೆ ಮಗುವಾದರೆ ಮಾತ್ರ ನಮಗೆ ಮುಕ್ತಿ ಅಂತ ಹೇಳ್ತಾರೆ. ಆಗ jaratkaru vasuki ಯ ಬಳಿ ತೆರಳಿ ಮಾನಸದೇವಿಯನ್ನು ಮದುವೆ ಮಾಡಿಕೊಡಿ ಅಂತ ಕೇಳ್ತಾರೆ. vasuki ಅವರಿಬ್ಬರಿಗೂ ವಿವಾಹ ಮಾಡಿಸಿ ಕಳಿಸಿಕೊಡ್ತಾನೆ. ಇನ್ನೊಂದು ಐತಿಹ್ಯದ ಪ್ರಕಾರ maharshi Kasyapa ಜರತ್ಕರಿಗೆ ದೇವಿ ಮಾನಸಾಳನ್ನು ಮದುವೆಯಾಗುವಂತ ಕೇಳ್ತಾರೆ. ಆಗ maharshi Jaratakaru ದೇವಿ ಮಾನಸಾಳನ್ನು ತಾನು ಮದುವೆಯಾಗುತ್ತೇನೆ, ಆದರೆ ಆಕೆ ವಿವಾಹದ ನಂತರ ತನ್ನ ಮಾತನ್ನು ಸದಾ ಪಾಲಿಸಬೇಕು ಎಂದು ಹೇಳಿ ಷರತ್ತನ್ನು ಹಾಕ್ತಾರೆ. ಮುಂದೊಂದು ದಿನ maharshi Jaratakaru ದೇವಿ ಮಾನಸಳಿಗೆ ಸಂಜೆಯ ಪೂಜೆಯ ವೇಳೆಗೆ ತನ್ನನ್ನು ಎಬ್ಬಿಸುವಂತ ಹೇಳಿ ಆಕೆಯ ತೊಡೆಯ ಮೇಲೆ ಮಲಗುತ್ತಾರೆ. ಮಾನಸಾದೇವಿ ಇದನ್ನ ಮರೆತು ಬಿಡ್ತಾರೆ. maharshi Jaratakaru ನಿದ್ರೆಯಿಂದ ಎಚ್ಚರವಾದಾಗ ಸಂಜೆಯ ಪೂಜೆಯ ಸಮಯ ಮುಗಿದು ಹೋಗಿರುತ್ತೆ. ಆಗ ಕೋಪಗೊಂಡು ನೀನು ನನ್ನ ಮಾತನ್ನು ತಪ್ಪಿದ್ದೀಯಾ ಅಂತ ಹೇಳಿ ಮನೆ ಬಿಟ್ಟು ಹೊರಟು ಹೋಗಲು ಮುಂದಾಗ್ತಾರೆ. ಆಗ ಮಾನಸ ನನಗೆ ನಿಮ್ಮನ್ನು ಬಿಟ್ಟರೆ ಯಾರೂ ಇಲ್ಲ ಎಂದು ಹೇಳಿ ಮಹರ್ಷಿಗಳನ್ನು ಕ್ಷಮೆಯಾಚಿಸಿದಾಗ maharshi Jaratakaru ನಿನ್ನ ಹೊಟ್ಟೆಯಲ್ಲಿ ಸಕಲಶಾಸ್ತ್ರ ಪಾರಂಗತನಾದ ಮಗ ಹುಟ್ಟುತ್ತಾನೆ ಹಾಗೂ ನೀನು ನಾಗಕುಲಕ್ಕೆ ದೇವತೆಯಾಗುತ್ತೀಯಾ ಎಂದು ಆಶೀರ್ವದಿಸಿ ಹೊರಟು ಹೋಗ್ತಾರೆ. ಅಂದಿನಿಂದ ದೇವಿ ಮಾನಸ ನಾಗದೇವತೆಯಾಗಿ ಸರ್ಪಗಳನ್ನು ಪಾಲಿಸುತ್ತಿದ್ದಾಳೆ. ಹಾಗೂ ಇಂದು ನಾವು ನೋಡುವ ನಾಗರ ಕಲ್ಲಿನ ವಿಶೇಷತೆ, ಮಧ್ಯದಲ್ಲಿರುವ nagarakallu ದೇವಿ ಮಾನಸಳನ್ನು ಪ್ರತಿನಿಧಿಸಿದರೆ, ಬಲಭಾಗದಲ್ಲಿರುವ nagarakallu ದೇವಿ ಮಾನಸ ಹಾಗೂ ಮಹರ್ಷಿ ಜರತ್ಕರನ್ನ ಪ್ರತಿನಿಧಿಸುತ್ತದೆ. ಎಡಭಾಗದಲ್ಲಿರುವ nagarakallu ಅವರಿಬ್ಬರ ಪುತ್ರ ಆಸ್ತಿಕನನ್ನ ಪ್ರತಿನಿಧಿಸುತ್ತದೆ. ಈ ಮೂರು ನಾಗರಕಲ್ಲುಗಳನ್ನು ಆರಾಧಿಸಿದರೆ ಅವರ ವಂಶವೃದ್ಧಿಯಾಗುತ್ತದೆ ಎಂಬ ನಂಬಿಕೆ ಇದೆ.